ಸಾವಿರಾರು ರೂಪಾಯಿ ಕೊಟ್ಟೆ ನಮಗೆ ಹೇರ್ ರಿಮೂವಿಂಗ್ ಕ್ರೀಮಲ್ಲೇ ನಮ್ಮ ಕೂದಲು ಹೋಗುತ್ತೆ, ಥ್ರೆಡ್ಡಿಂಗು ವ್ಯಾಕ್ಸಿಂಗಲ್ಲೇ ಪೇಯ್ನಲ್ಲಿ ಹೋಗುತ್ತೆ ಅನ್ನೋರಿಗೆ ರಾಮಬಾಣ ಇವತ್ತು ನೋಡಿ. ವಿತ್ ಲೈವ್ ಪ್ರೂಫ್ ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವ ರೀತಿ ಕೂದಲು ಬಂದಿದೆ ನೋಡಿ, ಕಾಣ್ತಿದೆಯಾ ನಿಮಗೆ? ಕಾಣ್ತಿದೆಯಾ? ಸೊ ಇದೊಂದು ಕ್ರೀಮ್ ರೆಡಿ ಮಾಡಿಕೊಂಡ್ರೆ ಸಾಕು, ಅದ್ಭುತವಾದ ಜಾದು. Welcome to Hema Nagaraj Vlogs. ನಾನು ಹೇಮಾ. ನಿಮ್ಗೆ ಎಲ್ಲೆಲ್ಲಿ ಅನ್ವಾಂಟೆಡ್ ಹೇರ್ಸ್ ಇದೆಯೋ ಅಲ್ಲಿ ಹಾಕ್ಕೊಂಡು ನೋಡಿ, ಆಪೋಸಿಟ್ ಡೈರೆಕ್ಷನ್ ಆ ಕ್ರೀಮ್ನ ಸ್ಪ್ರೆಡ್ ಮಾಡಿ ಆಪೋಸಿಟ್ ಡೈರೆಕ್ಷನಲ್ಲಿ ತೆಗಿ. ಒಂದೇ ನಿಮಿಷದಲ್ಲಿ ನಿಮಗೆ ನೀವು ಎಲ್ಲೆಲ್ಲಿ ಕ್ರೀಮ್ ಅಪ್ಲೈ ಮಾಡಿದ್ದೀರಾ ನೋಡಿ, ಅಲ್ಲೆಲ್ಲ ಕೂದಲು ಬರುತ್ತೆ. ಸೊ ಇದು ಪ್ರತಿದಿನ ಮಾಡೋಂಗಿಲ್ಲ, ವಾರಕ್ಕೆ ಒಂದು ಸಲನೂ ಮಾಡೋಂಗಿಲ್ಲ, ತಿಂಗ್ಳಿಗೆ ಒಂದು ಸಲ ಮಾಡಬೇಕು. ಓಕೆ, ಸೆನ್ಸಿಟಿವ್ ಸ್ಕಿನ್ ಅವ್ರು ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಬಳಸಿರೋ ಪದಾರ್ಥದಲ್ಲಿ ನಿಮ್ಗೆ ಏನಾದ್ರು ಅಲರ್ಜಿ ಇದ್ದರೆ ದಯವಿಟ್ಟು ಯೂಸ್ ಮಾಡಬೇಡಿ. ಅನ್ವಾಂಟೆಡ್ ಹೇರ್ ಕಾಮನ್ ಪ್ರಾಬ್ಲಮ್ ಈಗ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು. ಕಾಷಸ್ ಏನು ಗೊತ್ತಾ, ಇವತ್ತಿನ ವೀಡಿಯೋ ತುಂಬ ಏನಂತೀವಿ ಸ್ಪೆಷಲ್ ಅಂತ ಹೇಳ್ತೀನಿ. ಇದು ಎಲ್ಲರಿಗೂ ಸೂಟ್ ಆಗಲ್ಲ, ಇದು ಮುಖದ ಮೇಲೆ ಯೂಸ್ ಮಾಡೋಕ್ಕೆ ಬರಲ್ಲ. ಇದರಲ್ಲಿ ನಾನು ಯೂಸ್ ಮಾಡಿರೋ ಕೆಲವೊಂದು ಪದಾರ್ಥಗಳಲ್ಲಿ ನೀವು ಅಲರ್ಜಿ ಇದ್ದರೆ ದಯವಿಟ್ಟು ಉಪಯೋಗಿಸ್ಬೇಡಿ. ನಾನು ಕಾಷಿಯಸ್ ಅಂತ ಅದಕ್ಕೆ ಹೇಳ್ತಾ ಇರೋದು. ಓಕೆ, ಉಪಯೋಗಿಸ್ಬಿಟ್ಟು ನನಗೆ ಕಮೆಂಟ್ ಹಾಕಬೇಡಿ. ಅದಕ್ಕೆ ನಾವು ಪ್ಯಾಚ್ ಟೆಸ್ಟ್ ಅಂತ ಹೇಳೋದು, number one point. Second point, ಇದರಲ್ಲಿ ಯೂಸ್ ಮಾಡಿರೋ ವಸ್ತುಗಳನ್ನ ಮುಖಕ್ಕೆ ಹಾಕೋಂಗಿಲ್ಲ, ಓನ್ಲಿ ಕೈಗೆ ಕಾಲಿಗೆ ಹಾಕಬೇಕು. ಓಕೆ, ನೆಕ್ಸ್ಟು ನಿಮ್ಗೆ ಏನಾದ್ರು ಕಟ್ಟು ಉಂಡಿದ್ರೆ ಅಲ್ಲಿ ಹಾಕಬೇಡಿ, ಉರಿ ಬರುತ್ತೆ. ಅದನ್ನು ನಾನು ಹೇಳ್ಬಿಡ್ತೀನಿ. ಇಂಟ್ರಡಕ್ಷನಲ್ಲಿ ಈಗಾಗಲೇ ನೀವು ನೋಡಿದ್ದೀರಾ ಯಾವ ರೀತಿ ಅಂತ, ಅದು ಇಮ್ಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ. ಓಕೆ, ತಿಂಗಳಿಗೆ ಒಂದು ಸಲ ಮಾತ್ರ ಇದನ್ನು ಮಾಡ್ಕೊಳ್ಬೇಕು, ಪದೇ ಪದೇ ಮಾಡೋಂಗಿಲ್ಲ. ಇದನ್ನು ಸ್ಟೋರ್ ಮಾಡೋಕ್ಕೆ ಬರಲ್ಲ. ಇಷ್ಟು ಹೇಳ್ಬಿಟ್ಟಿದ್ದೀನಿ ಕಾನ್ಷಿಯಸ್. ಇದು ಸೆನ್ಸಿಟಿವ್ ಸ್ಕಿನ್ ಅವ್ರು ದಯವಿಟ್ಟು ಯೂಸ್ ಮಾಡಬೇಡಿ. ಮತ್ತು ನಿಮ್ಗೆ ಏನಾದ್ರು ಅಲರ್ಜಿ ಇದ್ದರೆ ಅದಕ್ಕೆ ದಯವಿಟ್ಟು ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗಬೇಡ. ನಿಮಗೆ ಏನಂತೀವಿ, ಇವತ್ತಿನ ವೀಡಿಯೋಲಿ ನಿಮಗೆ ಒಂದು ರೂಪಾಯಿ ಖರ್ಚಿಲ್ಲ, ಝೀರೋ ಕಾಸ್ಟ್ ಆಯಿತಾ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಎಲ್ಲ ಮನೇಲಿರೋ ಐಟಮು, ದುಡ್ಡು ಕೊಟ್ಟು ಹೊರಗಡೆ ಹೋಗಿ ತೊಗೊಂಬರೋಂಥದ್ದು ಯಾವುದೂ ಇಲ್ಲ. ಓಕೆ, ಫಸ್ಟು ಮುಖಕ್ಕೆ ಹಾಕಂಗಿಲ್ಲ ಅಂತ ನಾನು ಹೇಳಿದ್ದೀನಿ, ಯಾಕೆ ಅಂತ ನಾನು ಹೇಳ್ತೀನಿ. ಓಕೆ, ನೆಕ್ಸ್ಟು ಈ ಪದಾರ್ಥಗಳಿಗೆ ಅಲರ್ಜಿ ಇದ್ದರೆ ದಯವಿಟ್ಟು ಉಪಯೋಗಿಸ್ಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಇದು ಸುಮಾರು ಒನ್ ಅವರ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಒನ್ ಅವರ್ ಫ್ರಿಜ್ಜಲ್ಲಿ. ಓಕೆ, ಇದನ್ನು ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸಣ್ಣ ತುರಿ ಇರಬೇಕು, ಇದನ್ನು ಚೆನ್ನಾಗಿ ಗ್ರೇಟ್ ಮಾಡ್ಕೊಳ್ತೀನಿ. ಒನ್ ಅವರ್ ಫ್ರಿಜ್ಜಲ್ಲಿ ಇಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್ ಈ ರೆಮಿಡಿಗೆ. ಓಕೆ, ಇದನ್ನು ಚೆನ್ನಾಗಿ ನನಗೆ ಸುಮಾರು ಒಂದು ಚಮಚ ಜ್ಯೂಸ್ ಬಂದರೆ ಸಾಕು ಇದರಲ್ಲಿ. ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ನಾನು ಇದರದ್ದು ಜ್ಯೂಸು ತಗೊಳ್ತೀನಿ, ಆಯಿತಾ? ಮತ್ತೆ ಹೇಳ್ತಿದ್ದೀನಿ, ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಈರುಳ್ಳಿನ before use. Okay, so almost ಎಲ್ಲ ಜ್ಯೂಸ್ ಬಂದುಬಿಡ್ತು ಫ್ರೆಂಡ್ಸ್. ಈ ಈರುಳ್ಳಿ ರಸ ನೋಡಿ ಈ ಥರ ಇರಬೇಕು. ಓಕೆ, ಸುಮಾರು ಅರ್ಧದಿಂದ ಮುಕ್ಕಾಲು ಚಮಚ ಬಂದಿದೆ. ಅದರಲ್ಲಿ ಸಲ್ಫರ್ ಇದೆ, ಸೊ ಅದು ನಮಗೆ ಹೇರ್ ರಿಮೂವಿಂಗ್ಗೆ ತುಂಬ ಸಾಫ್ಟ್ ಮಾಡುತ್ತೆ. ಮತ್ತು one or two drops glycerin ಹಾಕ್ತಾಯಿದ್ದೀನಿ. ಹಾಕಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಇದನ್ನು ಬಿಟ್ಬಿಡೋಣ ಇದೇ ಥರ. ಓಕೆ, ಒಂದು ಟೂ ಟು ತ್ರೀ ಮಿನಿಟ್ಸ್ ಅದನ್ನು ಶೇಕ್ ಮಾಡಬಾರ್ದು. ಫ್ರೆಂಡ್ಸ್, ಈಗ ಗ್ಲಿಸರಿನ್ ಹಾಕಿದ್ದೀನಿ ಮತ್ತು ಈರುಳ್ಳಿ ರಸ ಹಾಕಿದ್ದೀನಿ. ಅದಕ್ಕೆ ಒಂದು ಚೂರು ಪೇಸ್ಟ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕೋಲ್ ಕೋಲ್ಗೇಟ್ ಪೇಸ್ಟ್ ಇದ್ದರೆ ಪರವಾಗಿಲ್ಲ, ಇಲ್ಲಿ ನಾನು ಡಾಬರ್ ರೆಡ್ ನಾವು ಅದೇ ಯೂಸ್ ಮಾಡೋದು, ಅದರದ್ದು ಪೇಸ್ಟ್ ಹಾಕ್ತಾಯಿದ್ದೀನಿ, ಆಯಿತಾ? ಸೊ ಇದು ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರು ಮಾಡಬೇಡಿ. ಇಲ್ಲಿ ನಮಗೆ ಜಲ್ಲಿ ಥರ ಫಾರ್ಮ್ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಒಂದು two to three minutes. Paste ಹಾಕಿದ್ದೀನಿ, ಈರುಳ್ಳಿ ರಸ ಇದೆ, ಗ್ಲಿಸರಿನ್ ಇದೆ, ಅದಕ್ಕೆ ಸ್ವಲ್ಪ Vaseline ಹಾಕ್ತಾಯಿದ್ದೀನಿ, ಪೆಟ್ರೋಲಿಯಂ ಜೆಲ್ಲಿ. ಓಕೆ, ಇದನ್ನು ಹಾಕಿ ಚೆನ್ನಾಗಿ ಒಂದಕ್ಕೊಂದು ಬೆರೆಸಬೇಕು. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದನ್ನು ಯೂಸ್ ಮಾಡಬೇಡಿ. ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಓಕೆ, ಇದೊಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಇದಾದಮೇಲೆ ನಾನಿಲ್ಲಿ ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಅದಕ್ಕೆ ಹೇಳಿದ್ದು ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡಬೇಡಿ. ನೀವು ಯಾವುದೇ ಯೂಸ್ ಮಾಡಬೇಕಾದ್ರೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಯೂಶ್ವಲಿ ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು ನಾವು ವ್ಯಾಕ್ಸಿಂಗು ಥ್ರೆಡ್ಡಿಂಗ್ ಮಾಡಿಸ್ಕೊಳ್ತೀವಿ ಅಲ್ವಾ? ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ಒಂದು ಟೂ ಟು ತ್ರೀ ಮಿನಿಟ್ಸು. ನೋಡಿ, ಸೋಡಾ ಹಾಕಿದ ತಕ್ಷಣ ನಮಗೆ ನೂರು ನೂರೇ ಥರ. ಸೋಡಾ ಇಲ್ಲ ಅಂದರೆ ಈನೋ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಕಾಲು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಕಾಲು ಚಮಚಕ್ಕಿಂತ ಕಮ್ಮಿ ಅಕ್ಕಿ ಹಿಟ್ಟು. ಓಕೆ, ಮಂತ್ಲಿ ಒನ್ಸ್ ಇದನ್ನು ನೀವು ಮಾಡಲೇಬೇಕು. ಆವಾಗ ನಿಮಗೆ hair growth ninety to ninety eight percent ಗ್ರೋತೇ stop ಆಗುತ್ತೆ. ಓಕೆನಾ? ನೋಡಿ, ಸೊ ಇವತ್ತು ಇದನ್ನು ನಾನು ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ ಮುಂಚೆನೇ, ಯೂಸು ಮಾಡಿದ್ದೀನಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಂತ್ಲಿ ಒನ್ಸ್ ನೀವು ಯೂಸ್ ಮಾಡ್ತಾ ಬಂದರೆ ಅನ್ವಾಂಟೆಡ್ ಹೇರ್ಸ್ ಎಲ್ಲ ನಿಮಗೆ ಬರಲ್ಲ. ಮತ್ತು ಏನಂತೀವಿ, ಪ್ರೈವೇಟ್ ಪಾರ್ಟ್ಸ್ ಹತ್ರ ಎಲ್ಲ ಕಪ್ಪಗಿರುತ್ತೆ ನೋಡಿ, ಅಲ್ಲಿಗೂ ರಾಮಬಾಣ. ಅಲ್ಲಿ ಯೂಸ್ ಮಾಡಬೇಕಾದ್ರೆ ಸೋಡಾ ಯೂಸ್ ಮಾಡಬೇಡಿ, ಓಕೆನಾ? ಸೊ ಇದು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಯೂಸ್ ಮಾಡೋದಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್ ನೋಡಿ, ನಿಮಗೆ ಇಲ್ಲಿ ಕೂದಲು ಕಾಣ್ತಿದೆ ಅಲ್ಲ, ನಿಮ್ಗೆ ಉರಿಯೆಲ್ಲ ಆದರೆ, ಅದಕ್ಕೆ ಹೇಳ್ತಿರೋದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ. ಉರಿಯೆಲ್ಲ ಆದರೆ ಯೂಸ್ ಮಾಡಬೇಡಿ. ಸೊ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಯಾವ ರೀತಿ ರಿಮೂವ್ ಮಾಡ್ತೀನಿ ನೋಡಿ, ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಹಚ್ಚಿ ನಿಮ್ಗೆ ಎಲ್ಲೆಲ್ಲಿ ಅನ್ವಾಂಟೆಡ್ ಹೇರ್ಸ್ ಇದೆಯೋ ಅಲ್ಲಿ ಹಾಕ್ಕೊಂಡು ನೋಡಿ, ಆಪೋಸಿಟ್ ಡೈರೆಕ್ಷನ್ ಆ ಕ್ರೀಮ್ನ ಸ್ಪ್ರೆಡ್ ಮಾಡಿ ಆಪೋಸಿಟ್ ಡೈರೆಕ್ಷನಲ್ಲಿ ತೆಗಿಬೇಕು ಹೇರ್ಸು. ಸೊ ಇದನ್ನು ನೋಡಿ, ವಿತ್ ಲೈವ್ ಪ್ರೂಫ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಾಣ್ತಿದೆಲ್ಲ? ಎಷ್ಟು ಹೇರ್ಸ್ ಬಂದಿದೆ ನೋಡಿ, ನೋಡಿ ಎಷ್ಟು ಕೂದಲು ಬಂದಿದೆ ಇದರಲ್ಲಿ ನೋಡಿ. ಬೆಳಕಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಎಷ್ಟು ಕೂದಲು ಬಂದಿದೆ ಅಂತ ಅಲ್ಲ, ಒಂದೇ ಸೆಟ್ಟಿಂಗಲ್ಲಿ. ಬಟ್ ಕೆಲವ್ರಿಗೆ ಅದನ್ನು ಯೂಸ್ ಮಾಡಿದ್ಮೇಲೆ ಇಚ್ಚಿಂಗ್ ಬರುತ್ತೆ. ಆವಾಗ ನೀವು ಸ್ವಲ್ಪ Vaseline ಅಲೋವೆರಾನೋ ಹಾಕ್ಕೊಳ್ಳಿ. ಅದಕ್ಕೆ ಹೇಳಿದ್ದು ಸೆನ್ಸಿಟಿವ್ ಇರೋರು ಯೂಸ್ ಮಾಡಬೇಡಿ, ಮಿಕ್ಕಿದವರು ಧಾರಾಳವಾಗಿ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಹೈಪ್ ಮಾಡಿ ಚಾನಲ್ನ. ನಿಮಗೇನಾದ್ರು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ದೆ ಡೈರೆಕ್ಟಾಗಿ ಯಾವ ಪ್ರಾಡಕ್ಟು ಯೂಸ್ ಮಾಡಬೇಡಿ, ನಂದೇ ಅಂತಲ್ಲ ಯಾರದೇ ಆಗಲಿ, ಆಯಿತಾ? ಪ್ಯಾಚ್ ಟೆಸ್ಟ್ ಅಂತ ಅದಕ್ಕೆ ನಾವು ಹೇಳೋದು, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.